ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಮಂಗಳವಾರದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಸೊ ಇವತ್ತಿನ ದಿನ ಅಮಾವಾಸ್ಯೆ ಇದೆ. ಸೊ ಅಮಾವಾಸ್ಯೆ ದಿನ ಇರೋದ್ರಿಂದ ನಾನು ಸಿಂಪಲ್ಲಾಗೆ ಪೂಜೆ ಮಾಡಿದ್ದೀನಿ. ಬೆಳಗ್ಗೆನೆ ಮಾಡಬೇಕಾಗಿತ್ತು, ಆ್ಯಕ್ಚುಲಿ ಮಾಡೋದಕ್ಕಾಗಿಲ್ಲ. ಸೊ ಇವಾಗ ಮಾಡಿ ಮಾಡಿದ್ದೀನಿ ಸಂಜೆ. ಸೊ ಇವಾಗೆಲ್ಲ ಬೇಗೆಲ್ಲ ಕಸ ಗುಡಿಸಿ ಒರೆಸಿ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಆಲ್ಮೋಸ್ಟ್ ಪೂಜೆ ಎಲ್ಲ ಫಿನಿಶ್ ಆಯಿತು. ಸೊ ಕಾಫಿನೂ ಸಹ ಆಯಿತು. ಈಗ ಟೈಮ್ ಬಂದು ಆಲ್ಮೋಸ್ಟ್ ಆರೂವರೆ ಆಗಿದೆ. ಸೊ ಆರೂವರೆ ಒಳಗಡೆ ನಾನು ದೀಪನೆಲ್ಲ ಹಚ್ಚಿ ಸೊ ಫಿನಿಶ್ ಮಾಡಿಬಿಟ್ಟೆ. ಸೊ ಬಾಗಿಲಿಗೆಲ್ಲ ನಿಂಬೆನೆಲ್ಲ ನೋಯಿಸ್ಬಿಟ್ಟು ಬಾಗಿಲಿಗೆಲ್ಲ ನಿಂಬೆನೆಲ್ಲ ಹೊಡೆದೆ. ಸೊ ಅದೆಲ್ಲ ನಾರ್ಮಲ್ ಎಲ್ಲರ ಮನೇಲೂ ಮಾಡೋ ಥರ ನಾನು ಸಹ ಸಿಂಪಲಾಗಿ ಪೂಜೆ ಮಾಡಿಕೊಂಡೆ. ಸೊ ಇವತ್ತಿನ ಡಿನ್ನರ್ಗೆ ಅಂತ ಹೇಳಿ ನಾನು ರಸಮ್ಮು ಮತ್ತು ಬೋಂಡ, ಈರುಳ್ಳಿ ಬೋಂಡ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆನೇ ಶೇರ್ ಮಾಡ್ತೀನಿ. ಸೊ ದಿಢೀರ್ ಅಂತಲೂ ಮಾಡ್ಬೋದು ರಸಮ್ಮು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಬೋಂಡನೂ ಸಹ ತುಂಬ ಚೆನ್ನಾಗಿರುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೆ ಸಿಂಪಲಾಗಿ ಶೇರ್ ಮಾಡ್ಕೊಳ್ತೀನಿ. ನೀವು ಸಹ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಅಷ್ಟೇ, ಕೆಲವೊಂದು ಟೈಮಲ್ಲಿ ನೈಟ್ ಟೈಮಲ್ಲಿ ನಾನು ಜಾಸ್ತಿ ರಸಮ್ ಮಾಡಿ ಬೋಂಡ ಈ ಥರ ಬಜ್ಜಿ ಏನಾದರೂ ಮಾಡ್ತಾನೆ ಇರ್ತೀನಿ ಸ್ಪೆಷಲಾಗಿ. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮಲ್ಲಿ ತಿನ್ನೋದಕ್ಕಾಗಲ್ಲ ಅಂತ ಹೇಳಿ ಸೊ ಇವಾಗ ನಾನು ಮಾಡ್ತಾಯಿದ್ದೀನಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಈಗ ನೋಡ್ತಾ ಇರ್ಬೋದು, ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಬಟ್ ನನ್ನ ಹಸ್ಬೆಂಡು ಬರ್ತೀನಿ, ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳಿದರು. ಬಟ್ ಅವರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ನಾನೇನೆ ಇರೋ ಮನೆಯಲ್ಲೇ ಹೂವು ಇತ್ತು, ಸೊ ಅದನ್ನು ಹಾಕಿ ಪೂಜೆ ಮಾಡಿದೆ. ಹೂವು ತರ್ತೀನಿ, ಬಾಳೆನೆಲ್ಲ ತರ್ತೀನಿ ಅಂತ ಹೇಳಿದರು. ಸೊ ಪರವಾಗಿಲ್ಲ, ಲೇಟ್ ಆಗುತ್ತೆ, ಸೊ ಮನೆಯಲ್ಲಿ ಹೂವನ್ನ ಹಾಕಿ ನಾನು ಪೂಜೆ ಮಾಡ್ಕೊಳ್ತೀನಿ ಬಿಡು ಅಂತ ಹೇಳಿದೆ. ಸೊ ಅವರು ಹೊರಗಡೆ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಹೊರಗಡೆ ಹೋಗಿದ್ದರು. ಸೊ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿ ಸೊ ನಾನು ಸಿಂಪಲಾಗಿ ಪೂಜೆ ಮಾಡದೆ ಇರೋದನ್ನು ಹೂವು ಹಾಕಿ. ಸೊ ನಮ್ಮ ಮನೆಯಲ್ಲಿರುವಂಥ ಅಕ್ವೇರಿಯಂ ಫಿಶ್ಗಳು ನೋಡ್ತಾ ಇರ್ಬೋದು, ತುಂಬ ಚೇಷ್ಟೆ ಮಾಡುತ್ತೆ. ಸೊ ಕೆಳಗಡೆ ಸ್ಟೋನ್ ಇದೆಯಲ್ಲ, ಅದೆಲ್ಲ ಎಲ್ಲ ಒಂದು ಕಡೆ ತಂದು ಹಾಕೋದು ಈ ಥರ ಎಲ್ಲ ಮಾಡುತ್ತೆ. ತುಂಬ ಸೌಂಡ್ ಮಾಡುತ್ತೆ. ಅಂದರೆ ಅದು ಆಟ ಆಡೋದು, ಕಲ್ಲಿನಲ್ಲಿ ಬಾಯಿಗೆ ಹಾಕ್ಕೊಂಡು ಬಾಯಿಂದ ತೆಗಿಯೋದು, ಈ ಥರ ಎಲ್ಲ ಆಟ ಆಡೋದು ತುಂಬ ಚೆನ್ನಾಗಿರುತ್ತೆ. ತುಂಬಾ ಚೇಷ್ಟೆ ಮಾಡುತ್ತೆ, ತುಂಬಾ ಸೌಂಡ್ ಬರುತ್ತೆ, ಒಂಥರ ಖುಷಿ ಅಲ್ವಾ. ಸೊ ಫೈನಲಿ ಫುಲ್ ಖುಷಿ ಆಯಿತು ನನಗಿವತ್ತು ಪೂಜೆ ಎಲ್ಲ ಮಾಡೋದಕ್ಕೆ. ಸೊ ಇವಾಗ ನಾನು ಕಿಚನ್ಗೆ ಬಂದಿದ್ದೀನಿ. ಸೊ ಇವಾಗ ಫಸ್ಟಿಗೆ ನಾನು ಅಡುಗೆ ಪ್ರಿಪೇರ್ ಮಾಡೋದಕ್ಕಿಂತ ಮುಂಚೆ ಟಬ್ಬಲ್ಲಿರುವಂಥ ಪಾತ್ರೆನೆಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸ್ಕೊಳ್ತೀನಿ. ಸ್ಟ್ಯಾಂಡಿಗೆ ಜೋಡಿಸ್ಕೊಂಡ್ಬಿಟ್ರೆ ನಮಗೆ ಅಡುಗೆ ಮಾಡೋದಕ್ಕೆ ಏನಾದರೂ ಐಟಮ್ ಬೇಕು ಅಂದರೆ ತಕ್ಷಣಕ್ಕೆ ತೊಗೊಳ್ಬೋದು. ಸೊ ನಾನು ಪೂಜೆ ಮಾಡೋದಕ್ಕಿಂತ ಮುಂಚೆ ಕೆಲವೊಂದು ಕಾಫಿ ಕುಡ್ದಿದ್ದೆಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಸಿಂಕ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆ ಮಾಡಿದ್ದು.
ಸೊ ಇವಾಗ ನಾನು ಪೂಜೆ ಎಲ್ಲ ಮಾಡಿ ಆಲ್ಮೋಸ್ಟ್ ಒಂದು ಹಾಫ್ ಆನ್ ಅವರ್ ಆಯಿತು. ಸೊ ಪಾತ್ರೆಯೂ ಸಹ ಎಲ್ಲ ಡ್ರೈ ಆಗಿದೆ. ಸೊ ನಾನು ಯಾವತ್ತೂ ಅಷ್ಟೇ ಪಾತ್ರೆ ಎಲ್ಲ ಡ್ರೈ ಆದಮೇಲೆ ಸ್ಟ್ಯಾಂಡಾಗಿ ಜೋಡಿಸೋದು. ಸೊ ನಾವು ತ್ಯಾವದಲ್ಲೇ ಪಾತ್ರೆನ ಸ್ಟ್ಯಾಂಡಾಗಿ ಜೋಡಿಸ್ಬಿಟ್ರೆ ಏನಾಗುತ್ತೆ, ಕಲೆಗಳೆಲ್ಲ ಹಾಗಾಗಿ ಉಳ್ಕೊಳ್ಳುತ್ತೆ. ಆವಾಗ ಒಂಥರ ಮಾರ್ಕೊಳಗಿದ್ದಾಗ ಚೆನ್ನಾಗಿ ಕಾಣಲ್ಲ. ಸೊ ನಮಗೆ ಪಾತ್ರೆಗಳೆಲ್ಲ ನೋಡೋದಕ್ಕೆ ಚೆನ್ನಾಗಿರಬೇಕು, ಫಲ ಫಲ ಅಂತ ಹೊಲಿತಾ ಇರಬೇಕು, ಕಲೆಗಳು ಉಳ್ಕೋಬಾರ್ದು ಅಂದರೆ. ಸೊ ನಾವು ಈ ರೀತಿ ಮೇಂಟೈನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಸೊ ಇವಾಗ ನಾನು ಫಸ್ಟಿಗೆಲ್ಲ ಸ್ಟ್ಯಾಂಡಿಗೆಲ್ಲ ಜೋಡಿಸ್ಕೊಳ್ತೀನಿ. ತಟ್ಟೆ, ಪ್ಲೇಟು, ಲೋಟ ಇದೆಲ್ಲ ಇತ್ತಲ್ಲ ತೊಳೆದಿರೋದು, ಸೊ ಅದನ್ನೆಲ್ಲ ನಾನು ಜೋಡಿಸ್ಕೊಳ್ತೀನಿ. ಸೊ ಅದೆಲ್ಲ ಬೇಗ ಬೇಗ ಫಟ್ ಫಟ್ ಅಂತೆಲ್ಲ ಮಾಡಿಕೊಂಡು ಮತ್ತೆ ನಾನು ಅಡುಗೆಗೆ ಶುರು ಮಾಡ್ಕೊಳ್ತೀನಿ. ಸೊ ಬೇಗನೆ ಆಗುತ್ತೆ, ರಸಮು ಬೋಂಡ ಅಷ್ಟೇ ಅಲ್ವಾ, ಮುದ್ದೆ ಎಲ್ಲ ಏನೂ ಮಾಡೋದಿಲ್ಲ ಇವತ್ತು. ಸೊ ರಸಂ ಮಾಡಿದ್ರೆ ನಮ್ಮ ಮನೆಯಲ್ಲಿ ಮುದ್ದೆ ಮಾಡೋಲ್ಲ, ಬರೀ ರೈಸ್ ಮಾಡ್ಕೊಳ್ತೀನಿ. ಸೊ ಫೈನಲಿ ಈಗೆಲ್ಲ ಜೋಡಿಸಿದ್ದಾಯಿತು. ಸೊ ಇವಾಗ ನಾನು ಟೊಮೆಟೊ, ಈರುಳ್ಳಿ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಫಸ್ಟಿಗೆ ಟೊಮೆಟೊನ ಬೇಯಿಸ್ಬಿಡ್ತೀನಿ. ಸೊ ಟೊಮೆಟೊ ಅದ್ರ ಪಾಡು ಅದು ಬೇಯ್ಕೊಳ್ತಾ ಇರುತ್ತೆ. ಸೊ ಇವಾಗ ನಾನೆಲ್ಲ ಫಸ್ಟಿಗೆ ಟೊಮೆಟೊನೆಲ್ಲ ವಾಶ್ ಮಾಡ್ಕೊಳ್ತೀನಿ. ಸೊ ವಾಶ್ ಮಾಡ್ಕೊಂಡ ಮೇಲೆ ಅದನ್ನು ನಾನು ಭಾಗ ಮಾಡ್ಕೊಳ್ತೀನಿ. ಕಟ್ ಮಾಡ್ಕೊಳ್ಳೋದು ಏನಕ್ಕೆ ಅಂತ ಅಂದರೆ ಕೆಲವೊಂದು ಹುಳ ಸ್ವಲ್ಪ ಅದೆಲ್ಲ ಕೊಳ್ಕಾಗಿರುತ್ತಲ್ವ, ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಹಾಕಬೇಕು. ಸೊ ಇವಾಗ ನಾವು ಉಂಡೆನ ಹಾಕ್ಬಿಡ್ತೀವಿ, ಒಳಗಡೆ ಏನಿರುತ್ತೆ ಅನ್ನೋದು ಗೊತ್ತಾಗಲ್ಲ ಅಲ್ವಾ. ಸೊ ನಾನು ಅದಕ್ಕೆ ಯಾವಾಗಲೂ ಅಷ್ಟೇ, ಯಾವಾಗಲೇ ಏನೇ ಮಾಡಲಿ, ರಸಂ ಮಾಡಲಿ, ಏನೇ ನಾನು ಟೊಮೆಟೊನ ಉಪಯೋಗಿಸಿದ್ರೆ ಈ ಥರ ಕಟ್ ಮಾಡಿ ಚೆಕ್ ಮಾಡ್ತೀನಿ. ಯಾಕೆಂದರೆ ಬೈ ಚಾನ್ಸ್ ಇದು ಇರುತ್ತೆ, ತುಂಬ ಸಾರಿ ನಾನು ಗಮನಿಸಿದ್ದೀನಿ, ಎಲ್ಲೋ ಒಂದೊಂದು ಇರುತ್ತೆ, ಆದ್ರೂ ನನಗೆ ಸಮಾಧಾನ ಆಗೋದಿಲ್ಲ. ಉಂಡುಂಡೆ ಹಾಕೋದಕ್ಕೂ ಭಯನೇ ನನಗೆ, ಏನಾದರೂ ಹುಳ ಇರುತ್ತೆ ಅನ್ನೋ ಕಾರಣದಿಂದ ನಾನು ಈ ಥರ ಎಲ್ಲ ಮದ್ ಎರಡು ಭಾಗ ಮಾಡಿ ಮಾಡಿ ಚೆಕ್ ಮಾಡಿ ಹಾಕ್ತೀನಿ. ಸೊ ಫೈನಲಿ ಇವಾಗೆಲ್ಲ ಕಟ್ ಮಾಡಿದ್ದಾಯಿತು. ಇವಾಗ ನಾನು ಇದನ್ನು ಬೇಯಿಸ್ಕೊಳ್ತೀನಿ. ಈ ಥರ ನಾವು ನಾಲ್ಕು ಭಾಗ ಮಾಡಿ ಹಾಕೋದ್ರಿಂದ ಒಳ್ಳೇದಲ್ವ, ಒಳಗಡೆ ಕೆಲವೊಂದು ಹುಳಗಳು ಇರುತ್ತೆ, ಕೊಳಕಾಗಿರುತ್ತೆ. ಸೊ ಅದನ್ನೆಲ್ಲ ನಾವು ನೋಡಿ ಹಾಕೋದ್ರಿಂದ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವಾಗ ನಾನು ಒಂದು ಪಾತ್ರೆಗೆ ನೀರು ಹಾಕ್ಕೊಂಡು ಟೊಮೆಟೊನೆಲ್ಲ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಾನು ಮಾಡ್ತಾ ಇರೋದು ರಸಮ್ ಅಂತ, ರಸಮ್ ಸಾಂಬಾರು ಮಾಡ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದೇ ಥರದ ಹುರಿಯೋದು ಮಾಡೋದು ಏನಿಲ್ಲ. ಸೊ ದಿಢೀರ್ನೆ ಮಾಡ್ಬೋದು. ಸೊ ನೋಡಿ, ಇವಾಗ ಫಸ್ಟಿಗೆ ನಾನು ಟೊಮೆಟೊನ ಬೇಯಿಸ್ಕೊಳ್ತೀನಿ. ಸೊ ಟೊಮೆಟೊ ಎಲ್ಲ ನೀರಿಗೆ ಮುಳುಗೋ ಅಷ್ಟು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ದಪ್ಪುಪ್ಪನ್ನ ಹಾಕಬೇಕು.
ಸೊ ಹಾಕ್ಬಿಟ್ಟು ಸ್ವಲ್ಪ ಕುದಿ ಬರಲಿ. ಆಮೇಲೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕೋದು ಮರ್ತೋಯ್ತು, ಕುದೀತಾ ಇರುವಾಗ ನನಗೆ ನೆನಪಾಯಿತು ಮೆಣಸಿನ್ಕಾಯಿ ಹಾಕೋದು. ರುಬ್ಬೋದಕ್ಕೆ ಹಾಕೋಣ ಅಂದ್ಕೊಂಡೆ, ಬಟ್ ಅದು ರುಬ್ಬೋದಕ್ಕೆ ಹಾಕೋದು ಸ್ವಲ್ಪ ಹಸಿ ಹಸಿಯಾಗಿರುತ್ತೆ ಅಂತ ಹೇಳಿ ನಾನು ಸೊ ಈ ಥರ ಇವಾಗ ಮಧ್ಯದಲ್ಲೇ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡೆ. ನೀವು ನೋಡಿಕೊಂಡು ಖಾರ ನೋಡಿಕೊಂಡು ಹಾಕಿ, ಬೇಕು ಅಂದರೆ ಮೆಣಸಿನ್ಕಾಯಿನೂ ಹಾಕ್ಕೊಳ್ಬಹುದು. ಸೊ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ಸೊ ಅದು ಬೇಯಿಸ್ ಬೇಯ್ತಿರಲಿ. ಅಷ್ಟರೊಳಗಡೆ ನಾನು ಈರುಳ್ಳಿನೆಲ್ಲ ಕಟ್ ಮಾಡ್ಕೊಳ್ಬೇಕು. ಸೊ ನೋಡಿ, ಒಂದು ಕಡೆ ಬೇಯ್ತಾ ಇದೆ. ಸೊ ಇನ್ನೊಂದು ಕಡೆ ನಾನು ಈರುಳ್ಳಿನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಬೋಂಡ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ತೆಗೆದಿಟ್ಟಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಬೋಂಡ ಮಾಡಿ ತುಂಬ ದಿನವೇ ಆಗೋಗಿತ್ತು, ಮಾಡಬೇಕು ಅಂದ್ಕೊತಾ ಇದ್ದೆ. ಸೊ ಫೈನಲಿ ಇವತ್ತು ಮಾಡ್ತಾಯಿದ್ದೀನಿ ಬೋಂಡನ. ಸೊ ಈರುಳ್ಳಿ ಬೋಂಡ ಮಾಡ್ತಾ ಇರೋದು ತುಂಬ ಚೆನ್ನಾಗಿರುತ್ತೆ. ಸೊ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಗರಂ ಗರಂ ಆಗಿರುತ್ತೆ. ಸೊ ನಮ್ಮೂರಲ್ಲಿ ಯಾವಾಗಲೂ ಅಷ್ಟೇ ಈ ಥರನೇ ಬೋಂಡ ಮಾಡ್ತಾಯಿದ್ರು. ಆ್ಯಕ್ಚುಲಿ ನಾವು ಜಾಸ್ತಿ ಬಜ್ಜಿ, ಹೀರೆಕಾಯಿ ಬಜ್ಜಿ ಮತ್ತು ಬಾಳೆಕಾಯಿ ಬಜ್ಜಿ ಈ ಥರನೇ ಮಾಡ್ತಾಯಿದ್ದಿದ್ದು, ಬೋಂಡ ಕಡಿಮೆನೇ ಮಾಡೋದು. ಸೊ ಇವತ್ತು ಯಾಕೋ ತಿನ್ನಬೇಕು ಅಂತ ಅನ್ನಿಸ್ತು. ಇವತ್ತು ಇನ್ನೇನು ಪೂಜೆ ಎಲ್ಲ ಮಾಡಿ ಇನ್ನೇನು ಲೇಟ್ ಆಗೋದು, ಇನ್ನೇನು ಅಡುಗೆ ಬೇರೆ ಅಡುಗೆ ಇವಾಗ ಉಪ್ಸಾರು ಬೇರೆಲ್ಲ ಅಡುಗೆ ಮುದ್ದೆ ಎಲ್ಲ ಮಾಡೋದು ಲೇಟ್ ಆಗುತ್ತಲ್ಲ ಅಂತೇಳಿ ನಾನು ಡಿಸೈಡ್ ಮಾಡಿದೆ, ರಸಮ್ ಮಾಡಿ ಬೋಂಡ ಮಾಡೋಣ, ತುಂಬ ದಿನ ಆಗಿತ್ತಲ್ವ ರಸಮ್ ಮಾಡಿ ಬೋಂಡ ಮಾಡಿ ಅಂತೇಳಿ ಫೈನಲಿ ಇವತ್ತು ನಾನು ಡಿನ್ನರ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ನೈಟ್ ಟೈಮು ನಾನು ಯಾವಾಗಲೂ ರೆಗ್ಯುಲರಾಗಿ ಡೈಲಿ ಎವ್ರಿ ಡೇ ನಾನು ಮುದ್ದೆ ಮಾಡಲೇಬೇಕು. ಸೊ ನಮ್ಮ ಮನೆಯಲ್ಲಿ ಒಂದೇ ನಾನು ರೈಸ್ ಮಾಡೋಂಗೆ ಇಲ್ಲ, ಬೈತಾರೆ. ಅದು ಒಳ್ಳೇದಲ್ವ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತಿಗೆ ತುಂಬ ಒಳ್ಳೆಯದು ರಾಗಿ ಮುದ್ದೆ. ಸೊ ನೈಟ್ ಟೈಮೆಲ್ಲ ನಾನು ಅಪರೂಪಕ್ಕೆ ಒಮ್ಮೆ ಅಷ್ಟೇ ಮಾಡೋದು ರೈಸು, ಜಾಸ್ತಿ ನಾನು ಮುದ್ದೆನೇ ಮಾಡೋದು. ಸೊ ಇವಾಗ ನಾನು ಬೇಗ ಬೇಗ ಈರುಳ್ಳಿನೆಲ್ಲ ಬಿಡಿಸ್ಕೊಳ್ತೀನಿ. ಸೊ ಇವಾಗಷ್ಟೇ ನನ್ನ ಹಸ್ಬೆಂಡ್ ಬಂದರು. ಸೊ ಅವರು ಸಹ ಇವಾಗ ಬಂದು ಟೀ ಕುಡ್ಕೊಂಡು ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಖಾಲಿ ಆಗಿತ್ತು. ಸೊ ಅದನ್ನೆಲ್ಲ ತನ್ನಿ ಅಂತ ಹೇಳಿದ್ದೆ. ಸೊ ನನ್ನ ಮಗ ತುಂಬಾ ಹಠ ಹಿಡಿತಾ ಇದ್ದ. ಸೊ ಅವ್ರ ಪಪ್ಪ ಬಂದು ಬರೋಂಗಿಲ್ಲ, ಬ್ಯಾಗು ಕೆಳಗಡೆ ಇಡೋಂಗಿಲ್ಲ, ಕೂರಂಗಿಲ್ಲ. ಸೊ ತುಂಬಾ ಹಠ ಮಾಡ್ತಾನೆ, ಹೊರಗಡೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಸ್ವಲ್ಪ ಸಮಾಧಾನ ಮಾಡಿ ಅವ್ನು ಎತ್ಕೊಂಡು ಆಮೇಲೆ ಟೀ ಎಲ್ಲ ಕುಡ್ಕೊಂಡು ಸೊ ಮಾರ್ಕೆಟಿಗೆ ಹೋಗ್ತೀನಂತ ಹೇಳಿದ್ದಾರೆ. ಸೊ ಹೋಗ್ತಾರೆ. ಸೊ ಅಷ್ಟರೊಳಗಡೆ ನಾನೆಲ್ಲ ರೆಡಿ ಮಾಡ್ಕೊಬೇಕು. ಕೆಲವೊಂದು ಟೈಮಲ್ಲಿ ನನಗೆ ಎಲ್ಪ್ ಮಾಡ್ತಾರೆ. ಸೊ ನನಗೆ ಎಲ್ಪ್ ಮಾಡೋ ಟೈಮ್ಗೆ ಮಾಡ್ತಾರೆ. ನಾನೇ ಎಲ್ಲ ಜಾಸ್ತಿ ಅವರು ಹೊರಗಡೆ ಹೋಗಿ ಮಾಡ್ಕೊಂಬಂದಿರ್ತಾರೆ, ಅವರು ಸುಸ್ತಾಗಿರ್ತಾರೆ. ಸೊ ನಾನೇ ಜಾಸ್ತಿ ಏನು ಹೆಲ್ಪ್ ತೊಗೊಳೋದಿಲ್ಲ, ತೊಗೊಳ್ತೀನಿ, ತೊಗೊಳಲ್ಲ ಅಂತ ಏನಿಲ್ಲ. ಸೊ ನನಗೆ ಆಗದಿಲ್ದೇ ಇರೋ ಟೈಮಲ್ಲಿ ಅವರು ಬಂದು ಹೆಲ್ಪ್ ಮಾಡ್ತಾರೆ. ಸೊ ಇವಾಗಷ್ಟೇ ಏನು ಮಾಡ್ತಾಯಿದ್ದೀಯ ಅಂತ ಬಂದು ನೋಡ್ತಾ ಇದ್ದಾರೆ ಅವರು ಫ್ರೆಶ್ ಅಪ್ ಆಗಿ. ಸೊ ಈ ಥರ ರಸ ಮಾಡಿ ಬೋಂಡ ಮಾಡ್ತಾಯಿದ್ದೀನಿ ಅಂತ ಹೇಳಿದೆ. ಸೊ ಪಾಯಸ ಮಾಡೋದಲ್ವಾ ಅಂತ ಹೇಳಿದ್ರು. ಸೊ ಟೈಮ್ ಆಗುತ್ತೆ, ಅವ್ರು ಬಂದಿದ್ದಿದ್ರೆ ನಾನು ಅವ್ರ ಹತ್ರನೇ ಕಾಯಿ ತುರಿಸ್ಕೊಂಡು ಮಾಡ್ಬೋದಿತ್ತು. ಯಾಕೆಂದರೆ ಮಾಡೋದು ದೊಡ್ಡದಲ್ಲ, ಮಕ್ಕಳನ್ನ ಹಿಡ್ಕೊಂಡು ಮಾಡೋದು ತುಂಬಾ ಕಷ್ಟ. ಸೊ ಇವಾಗ ಬಿಡು, ಇನ್ನೊಂದಿನ ಮಾಡ್ತೀನಂತ ಹೇಳಿದೆ. ಸೊ ಫೈನಲಿ ಈಗ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಇಲಿ ಸೇರ್ಕೊಂಬಿಟ್ಟಿದೆ. ಏಕೆಂದರೆ ಹೊಸ್ಲಲ್ಲಿ ಒಂದು ಹೂವನೂ ಬಿಡಲ್ಲ. ಒಂದು ನಿಂಬೆಹಣ್ಣು ನೋಡಿ, ನಿಂಬೆಹಣ್ಣು ಬಾಗಿಲಿಗೆ ಹಾಂ ಇಟ್ಟಿದ್ದೆ. ಅದನ್ನು ಸಹ ನನ್ನ ಮಗ ಏನು ಮಾಡಿದಾನೆ ಗೊತ್ತಾ, ಎಲ್ಲ ಎತ್ತಿ ಹೂವನ್ನೆಲ್ಲ ಕರ್ದಾಕಿ ಫುಲ್ಲು ಒಂದೊಂದು ಜಾಗದಲ್ಲಿ ಬಿಸಾಕ್ಬಿಟ್ಟಿದ್ದಾನೆ. ಇಲಿ ಮರಿ ತೊಗೊಂಡೋಗಿ ಒಂದು ಜಾಗಕ್ಕೆ ಹಾಕಲ್ವ, ಹಂಗಾಯ್ತು ನನ್ನ ಮಗನ ಕತೆ. ಸೊ ನಮ್ಮ ಮನೆಯಲ್ಲಿ ಇದೊಂದು ಇದೆ, ಇಲ್ಲೇ ಇದೆ ನೋಡಿ ದೊಡ್ಡ ಇಲಿ ಮರಿ. <laughs> ಯಪ್ಪ, ಸಿಕ್ಕಾಬಟ್ಟೆ ತುಂಟ ಅಂದರೆ ಏನು ಮಾಡೋದಕ್ಕೂ ಬಿಡಲ್ಲ ನೋಡಿ. ಈಗಾಗಲೇ ಜ್ಯೂಸ್ ಪೈಪ್ನ ಹಾಕೋದು ತೆಗೆದು ಹಾಕೋದು ತೆಗೆದು ಈ ಥರ ಮೆಕ್ಯಾನಿಕ್ ಕೆಲಸ ಮಾಡ್ತಾಯಿದ್ದಾನೆ ನನ್ನ ಮಗ. ಅಯ್ಯೋ ಯಪ್ಪ, ಏನೇ ಒಂದು ನೀಟಾಗಿ ಮಾಡ್ತೀನಿ ಅಂದರು ಅದನ್ನಷ್ಟು ಬೇಗ ಹೊಸ್ಲಿಗೆ ಒಂದು ಕುಂಕುಮ ಇಡೋಂಗಿಲ್ಲ, ಹೂವು ಇಡೋಂಗಿಲ್ಲ, ಎಲ್ಲನೂ ತೆಗ್ದು ಕಿತ್ತಾಕಿ ಮಡಗಿರ್ತಾನೆ.
ಎಲ್ಲಿಗೆ ಹೋಗ್ತಿದ್ದೀರಾ? ಬಾಯ್ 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 ಬಾ. ನೀನು ಬೇಡ, ಅಕ್ಕ ಹೋಗ್ಲಿ ಬಾ. ನೀನು ಬೇಡ, ಬಾರು ಅಮ್ಮ ಹತ್ರ ಬಾರು, ನನ್ನ ಮುದ್ದು ಬಾ ಬಾ ಬಾರವ, ನನ್ನ ಮುದ್ದು ಬಾರವ, ನೀನು ಬಾರೋ. ಹಿಡ್ಕ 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 ಬಾರ.
ಸೊ ನನ್ನ ಮಗಳು ಚೇಷ್ಟೆ ಮಾಡಿದ್ಲು ಅಂತ ಇವಾಗ ಹೋಗ್ತಾ ಇದ್ದಾಳೆ. ಬಿಟ್ಟು ಹೋದ್ರು ಅವ್ರ ಪಪ್ಪ, ಹಿಂದೆಲೆ ಹತ್ಕೊಂಡು ಹೋಗ್ತಾ ಇದ್ದಾಳೆ. ಅಪ್ಪ ಮಕ್ಕಳು ಮನೇಲಿ ಇದ್ಬಿಟ್ರಂತ ತಲೆ ತಿಂದು ಹಾಕ್ಬಿಡ್ತಾರೆ ಚೆನ್ನಾಗಿ.
ಅಷ್ಟೇ ನನ್ನ ಹಸ್ಬೆಂಡ್ ಬಂದರು. ಸೊ ಎಲ್ಲ ಹೊರಗಡೆ ಹೋಗಿದ್ರು, ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ. ಸೊ ಇವಾಗ ಮನೆಯಲ್ಲಿ ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ ಖಾಲಿ ಆಗಿತ್ತು. ಸೊ ಅದಕ್ಕೆ ತರೋದಕ್ಕೆ ಅಂತ ಹೇಳಿ ಇಲ್ಲೇ ಹತ್ರನೇ ಮಾರ್ಕೆಟ್ ಇದೆ. ಸೊ ಹೋಗ್ತಾ ಇದ್ದಾರೆ, ಹಾಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಮನೆಗೆ ಬಂದರೆ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ, ಮನೆಗೆ ಬಂದರೆ ಮಾತ್ರ ಒಂದು ನಿಮಿಷ ಕೂರಕ್ಕೆ ಬಿಡಲ್ಲ, ಬಂದಿದ ತಕ್ಷಣವೇ ಹೊರಗಡೆ ಕರ್ಕೊಂಡು ಹೋಗ್ಬೇಕು. ನನ್ನ ಮಗ ಅಂತೂ ಯಾವಾಗಲೂ ಅಷ್ಟೇ, ಬಂದು ಪಾಪ ಅವ್ರು ಕೂರಂಗಿಲ್ಲ. ಸೊ ಟೀ ಶರ್ಟ್ ಹಾಕೋ ಅಂತ ಹೇಳಿ ತರ್ತಾನೆ. ಸೊ ಇದೇ ಮಕ್ಕಳು ಅವ್ರಿಗೆ ಯಾವಾಗಲೂ ಮನೆಯಲ್ಲೇ ಇದ್ದಿದ್ದು ಪಾಪ ಬೇಜಾರಾಗುತ್ತೆ, ಹೊರಗಡೆ ಹೋಗಿ ನೋಡ್ಬೇಕನ್ನೋ ಅವ್ರಿಗೂ ಆಸೆ ಆಗುತ್ತೆ. ಸೊ ಕೆಲವೊಂದು ಟೈಮಲ್ಲಿ ಸಂಜೆ ಬಂದಾಗ ಕರ್ಕೊಂಡು ಹೋಗು ಒಂದು ವಾಕ್ ಅಂತ ಹೇಳಿ ಕಳಿಸ್ತೀನಿ. ಸೊ ಹೆಂಗಿದ್ರು ಎಲ್ಲ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಖಾಲಿ ಆಗಿತ್ತಲ್ವ, ಸೊ ಅದಕ್ಕೆ ಹಾಗೆ ತನ್ನಿ ಅಂತ ಹೇಳಿ ಮಕ್ಕಳು ಸಹ ಹೋಗಿದ್ದಾರೆ. ಸೊ ಇವಾಗ ನಾನು ಬೇಗ ಬೇಗ ಫಟ್ ಫಟ್ ಅಂತೆಲ್ಲ ರೆಡಿ ಮಾಡ್ಕೊಬೇಕು. ಅಪ್ಪ ಅಮ್ಮನ್ನು ಬರ್ ಬರೋದಕ್ಕೆ ಹೇಳಿದ್ದೀನಿ. ಸೊ ಹತ್ರನೇ ಅಲ್ವಾ ಪಾಪ ಅವರು ಬನ್ನಿ, ತುಂಬ ದಿನ ಆಗ್ತಾನೆ ಇತ್ತು ಅವರು ನಮ್ಮ ಮನೆಗೆ ಬರೋದು. ಇಲ್ಲಿ ಅಪ್ಪಂಗೆ ಹೆಲ್ತ್ ಇಶ್ಯೂ ಆಗೋದ್ರಿಂದ ಆಗಿರೋದ್ರಿಂದ ಅಪ್ಪಂಗೆ ಸ್ವಲ್ಪ ಮೆಟ್ಲು ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಬಂದಿರಲಿಲ್ಲ. ಸೊ ಫೈನಲಿ ಇವಾಗ ಬನ್ನಿ ಹಾಗೆ ಹೋಗಿವ್ರಂತ ಹೇಳಿ ಅಂತ ಹೇಳಿ ಕ ಬರೋದಕ್ಕೆ ಹೇಳಿದ್ದೀನಿ. ಸೊ ಅವರು ಬರ್ತೀನಿ ಅಂತ ಹೇಳಿದ್ರೆ ಅಷ್ಟೊಳಗಡೆ ನಾನು ಬೇಗ ಬೇಗ ಅಡುಗೆ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಈಗ ಸಾಂಬಾರಿಗೆ ಟೊಮೆಟೊ ಬೇಯ್ತಾ ಇದೆ. ಸೊ ಇನ್ನೊಂದು ಕಡೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ಸೊ ನೋಡ್ತಾ ಇರ್ಬೋದು ಎಲ್ಲ ಮಾಡ್ತಾಯಿದ್ದೀನಿ. ತುಂಬ ಕಣ್ಣು ಉರಿಯುತ್ತೆ, ಈರುಳ್ಳಿ ಮಾತ್ರ ಮಾಡೋಕ್ಕಾಗಲ್ಲ. ಬೇರೆ ಏನೇ ಕೆಲಸ ಮುಗಿಸ್ಕೊಂಡ್ಬಿಡ್ಬೋದು. ಸೊ ಈರುಳ್ಳಿ ಬಿಡಿಸೋದೇ ನಮ್ಮ ದೊಡ್ಡ ಕೆಲಸ. ಕಣ್ಣಲ್ಲಿ ನೀರು ಹರಿತಾ ಇರುತ್ತೆ, ಬಿಡಿಸೋದು ಕಷ್ಟ ಆಗುತ್ತೆ. ಓಕೆ ಬನ್ನಿ, ಮತ್ತೆ ನಾನು ವ್ಲಾಗ್ನ ಶುರು ಮಾಡ್ತೀನಿ, ಎಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ ಫಸ್ಟ್ ಫಟ್ ಅಂತ. ಆಮೇಲೆ ಮತ್ತೆ ನಾನು ಸಾಂಬಾರು ಮಾಡೋದನ್ನು ತೋರಿಸ್ತೀನಿ ನಿಮಗೆ, ಓಕೆನಾ?
ಸೊ ನೋಡಿ, ಈಗ ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಸೊ ಇವಾಗ ನಾನು ಡಿವೈಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಇರುತ್ತಲ್ವ, ಅದಕ್ಕೇ ಸ್ವಲ್ಪ ಆರಿದ ಮೇಲೆ ರುಬ್ಬೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ ಕಂಪ್ಲೀಟ್ಲಿ ನಾನೊಂದು ತಟ್ಟೆಗೆ ಹಾಕಿ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಬರೀ ಟೊಮೆಟೊ ಮತ್ತು ಮೆಣಸಿನ್ಕಾಯಿನ. ಸೊ ಈ ರೀತಿ ಮಾಡೋದ್ರಿಂದ ನಾವು ಹಾ ಬೇಗನೆ ಆರೋಗುತ್ತೆ, ಬೇಗನೆ ಗ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಬೋದು. ಆರಿಲ್ಲ ಅಂದರೆ ಸ್ವಲ್ಪ ಬಿಸಿ ಇದ್ದಾಗ ನಾವು ಗ್ರಾ ಗ್ರೈಂಡ್ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ಜಾರ್ ಬೇಗ ಬ್ಲೇಡು ಕೆಟ್ಟೋಗೋ ಸಾಧ್ಯತೆ ಇರುತ್ತೆ. ಆದಷ್ಟು ನೀವು ಏನೇ ರುಬ್ಬ ರುಬ್ಬೋ ಇಂಗ್ರೀಡಿಯೆಂಟ್ಸ್ ಇದ್ರೂ ಸ್ವಲ್ಪ ಆರಿಸ್ಬಿಟ್ಟು ಮಾಡಿ. ಏಕೆಂದರೆ ತುಂಬ ದಿನ ಬಾಳಿಕೆ ಬರಬೇಕು ಅಂತ ಅಂದರೆ ನಾವು ಈ ಪ್ರೋಸೆಸ್ನ ಫಾಲೋ ಮಾಡೋದ್ರಿಂದ ಚೆನ್ನಾಗಿ ಬಾಳಿಕೆ ಬರುತ್ತೆ ಜಾರು, ಇಲ್ಲಾಂದರೆ ಬ್ಲೇಡು ಕೆಟ್ಟೋಗುತ್ತೆ. ಇವಾಗ ಕಂಪ್ಲೀಟ್ ಇದು ಆರಬೇಕು. ಆರೋಷ್ಟ್ರೊಳಗಡೆ ನಾನಿವಾಗ ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಅಂದರೆ ಬೋಂಡ ಮಾಡೋದಕ್ಕೆ ಅದನ್ನೆಲ್ಲ ನಾನು ಇಂಗ್ರೀಡಿಯೆಂಟ್ಸ್ ಹಾಕಿ ಬೋಂಡ ಕಲಸಿಟ್ಬಿಡ್ತೀನಿ. ಸೊ ಈಗ ನಾನು ಬಂದು ಭಾಗ್ಯ ಭಾಗ್ಯಲಕ್ಷ್ಮಿ ಕಡಲೆ ಹಿಟ್ಟು ಅಂತ ಹೇಳಿ ನಮ್ಮದು ಬ್ರ್ಯಾಂಡ್ ತೊಗೊಂಡಿರೋದು ತುಂಬ ಚೆನ್ನಾಗಿದೆ. ಸೊ ರೆಗ್ಯುಲರ್ ನಾನು ಅದನ್ನು ತೊಗೊಳ್ಳೋದು, ತುಂಬ ಚೆನ್ನಾಗಿದೆ ಕಡಲೆ ಹಿಟ್ಟು. ಸೊ ಅದು ನಾನೊಂದು ಕಾಲು ಕೆ ಜಿಗಿಂತ ಮೇಲೆ ಇದೆ, ಸೊ ಹಾಕ್ತಾಯಿದ್ದೀನಿ. ಅದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಂ ಗರಂ ಅಂತ ಬರುತ್ತೆ, ಹಾಗಂತ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಸ್ವಲ್ಪ ಅರ್ಧ ಇಲ್ಲ ಸ್ವಲ್ಪ ಹಾಕಬೇಕು, ಒಂದು ಇಡಿಯಷ್ಟು ಹಾಕಿದ್ರೆ ಸಾಕಾಗುತ್ತೆ. ಅದಕ್ಕಿಂತ ಜಾಸ್ತಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಸಾಫ್ಟ್ ಆಗಿಬಿಡುತ್ತೆ. ಸೊ ಗರಂ ಗರಂ ಅನ್ನೋ ಟೇಸ್ಟ್ ಇರಲ್ಲ. ಸೊ ಅದಕ್ಕೇ ಸ್ವಲ್ಪನೇ ಹಾಕಿ ಒಂದು ಇಡಿಯಷ್ಟು ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನ ಹಾಕ್ಕೊಳ್ಳಿ. ಉಪ್ಪನ್ನ ನೋಡಿಕೊಂಡು ಹಾಕ್ಕೋಬೇಕು ನೀವು. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಖಾರ ನೋಡಿಕೊಂಡು ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿ, ಯಾಕೆಂದರೆ ನಾವು ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀವಿ, ಅದಕ್ಕೆ ನೋಡಿಕೊಂಡು ನೀವು ಚಿಲ್ಲಿ ಪೌಡರ್ನ ಹಾಕ್ಕೊಳ್ಬೇಕಾಗತ್ತೆ. ಸೊ ನಾನು ಬಂದು ಒಂದೂವರೆ ಸ್ಪೂನ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಗರಂ ಗರಂ ಆಗಿರುತ್ತೆ. ಸೊ ಇವಾಗ ನಾನೆಲ್ಲ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದು, ಯಾಕೆಂದರೆ ಅಪ್ಪ ಅಮ್ಮಂಗೂ ಹೇಳಿದ್ದೆ ಬರೋದಕ್ಕೆ. ಸೊ ಹಾಗೆ ತುಂಬ ದಿನವೂ ಆಗಿತ್ತಲ್ವ, ಮಕ್ಕಳು ಎಲ್ಲ ಇದ್ದಾರೆ ತಿಂತಾರೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಸಣ್ಣದಾಗಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸಹ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ. ನೀವು ಮಾ ಎಷ್ಟು ಅಂದರೆ ಕ್ವಾಂಟಿಟಿಯಲ್ಲಿ ಮಾಡಬೇಕಂತ ಇದ್ದೀರ ಆ ಕ್ವಾಂಟಿಟಿ ಮೇಲೆ ನೀವು ಇಂಗ್ರೀಡಿಯೆಂಟ್ಸ್ ಡಿಪೆಂಡ್ ಆಗಿರುತ್ತೆ. ಸೊ ಇವಾಗ ನಾನು ನಾಲ್ಕರಿಂದ ಐದು ಈರುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಮೆಣಸಿನ್ಕಾಯಿ, ನೀವು ಖಾರ ನೋಡಿಕೊಂಡು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನೀವು ನೀರನ್ನ ಆ್ಯಡ್ ಮಾಡ್ಕೊತಾ ಮಾಡ್ಕೊಳ್ತಾ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೆಲವೊಂದು ಕಡೆ ಎಲ್ಲ ಗಂಟಾಗಿರುತ್ತೆ, ಕೆಲವೊಂದು ಕಡೆ ಮಿಕ್ಸ್ ಆಗಿರಲ್ಲ. ಸೊ ಅದಕ್ಕೇ ಫಸ್ಟಿಗೆ ಎಲ್ಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಬಿಡಿ.
ಸೊ ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊತ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೀವು ಒಂದೇ ಸರಿ ಹಾ ನೀರನ್ನ ಜಾಸ್ತಿ ಹಾಕ್ಬಿಡಿ. ಸೊ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ಕೊಳ್ತಾ ಮಿಕ್ಸ್ ಮಾಡಬೇಕು. ಫುಲ್ಲು ನೀವು ನೀರು ಜಾಸ್ತಿ ಹಾಕುವಾಗಲೇ ನೀರು ಜಾಸ್ತಿ ಹಾಕ್ಬಿಟ್ರೆ ತೆಳ್ಳಗಾಗ್ಬಿಟ್ರೆ ಕಷ್ಟ ಆಗುತ್ತೆ. ಸೊ ನೀವು ವೀಡಿಯೋನ ಕೊನೆ ತನಕ ವೀಡಿಯೋ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಸೊ ಅರ್ಧಂಬರ್ಧ ನೋಡಿ ನೀವು ಸ್ಕಿಪ್ ಮಾಡ್ತೀನಿ ಅಂದರೆ ನಿಮಗೇನು ಗೊತ್ತಾಗಲ್ಲ. ಸೊ ವೀಡಿಯೋನ ಕೊನೆ ತನಕ ನೋಡಿ, ನಿಮಗೂ ಸಹ ಐಡಿಯಾ ಬರುತ್ತೆ. ಸೊ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ನೀರನ್ನ ಆ್ಯಡ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೆಳಗಡೆ ಎಲ್ಲ ಹಸಿಟ್ಟೆಲ್ಲ ಇರುತ್ತಲ್ವ, ಸೊ ಅದಕ್ಕೆಲ್ಲ ನೀವು ಚೆನ್ನಾಗಿ ಕೆಳಗಡೆಯಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ಈಗ ನಾನು ಫೈನಲಿ ಮಿಕ್ಸ್ ಮಾಡ್ಕೊಂಡಿದ್ದಾಯಿತು ನೋಡಿ. ಆ ಉಂಡೆ ಥರ ಆಗಬೇಕು, ಅಲ್ಲಿ ಆ ಅದಕ್ಕೆ ಬರೋಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸೊ ಇದನ್ನು ಸೈಡಿಗೆ ಎತ್ತಿಟ್ಬಿಡಿ. ಆಮೇಲೆ ಬೋಂಡ ಮಾಡೋದನ್ನು ತೋರಿಸ್ತೀನಿ.
ಹ್ಞೂ
ಸೊ ನಾನು ನಿಮಗೆ ಹೇಳ್ದೆ ಅಲ್ವಾ, ಸೊ ನನ್ನ ಹಸ್ಬೆಂಡ್ ಮಾರ್ಕೆಟ್ಗೆ ಹೋಗಿದ್ದಾರೆ ಅಂತ. ಸೊ ಇವಾಗ ಬಾಳೆಹಣ್ಣು ಮತ್ತು ಟೊಮೆಟೊ, ಈರುಳ್ಳಿ ಮತ್ತು ಬೆಳ್ಳುಳ್ಳಿ ತಂದಿದ್ದಾರೆ. ಸೊ ನಮ್ಮ ಮನೆಯಲ್ಲಿ ಯಾವಾಗಲೂ ಎನಿ ಟೈಮ್ ಬಾಳೆಹಣ್ಣು ಇದ್ದೇ ಇರುತ್ತೆ. ಉದ್ದ ಬಾಳೆಹಣ್ಣು ನನ್ನ ಮಗಳಿಗೋಸ್ಕರ ತರ್ತಾರೆ.
ಏನಪ್ಪ ಅದು? ಏನದು? ವಾವ್, ಹೊಸ ಶೂ ಪಾಪ ತಕ್ಕೊಡ್ತಾ ನನಗಿಲ್ಲ, ನಿನಗೂನಾ? ಎಲ್ಲಿ ನಿಂದ ಅದು? ಲಾವಿಷ್ಟಮ್ಮ, ನಿಂದಲ್ಲ ಅದು. ಹಾಂ, ಫುಲ್ ಮೆನ್ಷಿಂಗ್. ಅದಕ್ಕೆ ರಾಜ ಹಿಂಗೆ ಓಡಾಡ್ತಾ ಇದ್ದಾನೆ. ಏ ಬೀಳ್ತಿ ಕಣ. ಎಷ್ಟು ಕೆ ಜಿ ಈರುಳ್ಳಿ?
ನೂರು ರೂಪಾಯಿ.
ನೂರು ರೂಪಾಯಿನಾ? ಬೆಳ್ಳುಳ್ಳಿ
ನಲ್ವತ್ತು ರೂಪಾಯಿ.
ತೋರ್ಸು ಶಿನ್ನ ಬಂಟಿ, ಚಪ್ಪಲಿ ತೋರ್ಸು ನಿಂದು, ತೋರ್ಸು. ಅದಾ? Wow, super. Wow wow, ಬಾ,
ನಡೀತಾನೆ ಚೆನ್ನಾಗಿ ಅಲ್ವಾ?
ಚೆನ್ನಾಗಿ ನಡೀತಾ ಇದ್ದಾನಲ್ಲ. ಓಹೋ, ಶು ಬೀಳ್ತೀಯಾ? ಡೋರ್ ಹಾಕಿಲ್ವಾ? ಹಾಕ್ ಬಾ. ಅದಕ್ಕೆ ಮ ಬಾಸ್ ಫುಲ್ಲು. ಓಹೋ ಬಿಷಪ್ಪ ಸಾಕು. ಹಾಂ, ಫಂಕ್ಷನ್ಗೆ ಹೋಗೋಣಾಗ ಹಾಕೊಳ್ಳೋಣ ಆಯಿತಾ? ತೆಗಿ, ತೆಗೆದು ಬಿಡು, ಬೇಡ ತೆಗಿ, ತೆಗಿತಿ ಬೇಡ ಆಯಿತಾ? ಎತ್ತಿಡೋಣ, ಎತ್ತಿಡೋಣ, ಎತ್ತಿಡೋದಾ? ಹಾಂ ಸಾಕು ಬಿಡು, ಆಯಿತು, ಆಟಾಡು.
ಬೇರೆ ಡಿಸೈನ್ ತೊಗೋಬೇಕಿತ್ತು ಶಿನಾ, ಇದು ಈ ಥರ ಆಲ್ರೆಡಿ ವೇರ್ ಮಾಡಿದ್ಯಲ್ಲ ನೀನು.
ಓಕೆ, ಇವಾಗ ಬನ್ನಿ ಸಾಂಬಾರು ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ನೋಡ್ತಾ ಇರ್ಬೋದು ಕಂಪ್ಲೀಟ್ಲಿ ಹಾರ್ಕೊಂಡಿದೆ ಸೊ ಟೊಮೆಟೊ. ಸೊ ಇವಾಗ ನಾನು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ. ಸೊ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತೇಳಿ ನೋಡ್ಕೊಂಬನ್ನಿ. ಸೊ ಇಲ್ಲಿ ನಾನು ಒಂದು ಹಿಡಿಯಷ್ಟು ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಒಂದೆರಡು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ನಾನು ಮೆಣಸು ಕಾಳು ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲನೂ ನಾವು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಬೇಯಿಸ್ಕೊಂಡಿರುವಂಥ ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಇದಿಷ್ಟಿನ ಇಂಗ್ರೀಡಿಯೆಂಟ್ಸ್ನ ನಾವು ರುಬ್ಕೋಬೇಕಾಗತ್ತೆ. ಇದೇನಂದರೆ ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಇವಾಗ ನಾನೇನು ಜಾರಿಗೆ ತುಂಬ್ತಾ ಇದ್ದೀನಲ್ಲ, ಸೊ ಇದನ್ನೆಲ್ಲ ಹುರಿದು ಮಾಡೋದ್ರಿಂದ ಅದೊಂಥರ ಡಿಫ್ರೆಂಟ್ ಆಗಿರುತ್ತೆ. ಇದು ಹಸಿಯಾಗಿದ್ದರೆ ಒಂಥರ ಚೆನ್ನಾಗಿರುತ್ತೆ. ಸೊ ಈ ಥರನೂ ನೀವು ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಇದಕ್ಕೆ ಇದು ಈ ಸಾಂಬಾರು ಬಂದು ನನ್ನ ಹಸ್ಬೆಂಡ್ ಹೇಳ್ಕೊಟ್ಟಿದ್ದು. ಬಟ್ ನಾನು ಯಾವಾಗ್ಲೂ ಬಾಣಲಿಗೆ ಹಾಕಿ ಹುರಿದು ಮಾಡ್ತಾಯಿದ್ದೆ. ಬಟ್ ನನ್ನ ಹಸ್ಬೆಂಡ್ ಒಂದಿನ ಮಾಡಿದರು. ಸೊ that ನಾನು ಇದು three so many times try ಮಾಡಿಬಿಟ್ಟಿದ್ದೀನಿ, ತುಂಬ ಸರಿ ಮಾಡಿದ್ದೀನಿ. ಆಲ್ರೆಡಿ ನಾನು ವೀಡಿಯೋನೂ ಸಹ ಮಾಡಿ ಹಾಕಿದ್ದೀನಿ. ಸೊ ಆ ಲಿಂಕ್ನು ಸಹ ನಾನು ಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಸೊ ಚೆಕ್ ಮಾಡಿ. ಸೊ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಟೊಮೆಟೊ ಹುಳಿ ಇರೋದ್ರಿಂದ ನಾನು ಹುಣಸೆಹಣ್ಣನ್ನ ಸ್ಕಿಪ್ ಮಾಡಿದ್ದೀನಿ. ನಿಮಗೆ ಟೊಮೆಟೊ ಸ್ವಲ್ಪ ಹಣ್ಣು ಟೊಮೆಟೊ, ಆಪಲ್ ಟೊಮೆಟೊ ಆ ಥರ ಏನಾರು ಇದ್ದರೆ ಸ್ವಲ್ಪ ಒಂದು ಹಿಡಿಯಷ್ಟು ಹುಣಸೆಹಣ್ಣು ಹಾಕಿ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಸ್ವಲ್ಪ ಎಲ್ಲ ಗ್ರೈಂಡ್ ಮಾಡ್ಕೊಂಡು ಬಂದಾಯಿತು. ಇವಾಗ ಸಾಂಬಾರನ್ನ ಒಗ್ಗರಣೆ ಕೊಡೋಣ. ಸೊ ಇವಾಗ ನಾನೊಂದು ಪಾತ್ರೆ ಇಟ್ಟಿದ್ದೀನಿ. ಸೊ ಪಾತ್ರೆ ಕಾದ ಮೇಲೆ ಇದಕ್ಕೊಂದು ಮೂರಿಂದ ನಾಲ್ಕು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತೀನಿ. ಎಣ್ಣೆ ಬದಲಿಗೆ ನೀವು ತುಪ್ಪ ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನು ತುಪ್ಪ ಹಾಕ್ತಾಯಿಲ್ಲ, ಏಕೆ ಅಂತ ಅಂದರೆ ಸೊ ಹಾಕಬೇಕಾಗಿತ್ತು. ಸೊ ನಮ್ಮಪ್ಪ ತುಪ್ಪ ತಿನ್ನಲ್ಲ ಅಂತ ಹೇಳಿದರು. ಸೊ that ನಾನು ಹಾಗೆ ಒಗ್ಗರಣೆ ಕೊಡ್ತಾಯಿದ್ದೀನಿ ನಾರ್ಮಲ್ ಎಣ್ಣೆಯಿಂದ. ತುಪ್ಪ ಅವ್ರಿಗೆ ಸ್ವಲ್ಪ ಕಫ ಕಟ್ಟಿದೆ ಅಲ್ಲ, ಸೊ ತುಪ್ಪ ಬೇಡ ಅಂತ ಹೇಳಿ ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೊಂದು ಅರ್ಧ ಸ್ಪೂನ್ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡು ನಾನು ಇದಕ್ಕೆ ಹಸಿ ಕರಿಬೇವು ಮತ್ತು ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಜಜ್ಜಿ ಹಾಕೋದ್ರಿಂದ. ಬೆಳ್ಳುಳ್ಳಿನ ಆದಷ್ಟು ಜಜ್ಜಿ ಹಾಕಿ ಒಗ್ಗರಣೆ ಕೊಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ. ಸೊ ಮನೆಗೆ ಸಡನ್ನಾಗಿ ಯಾರಾದರೂ ನೆಂಟರು ಬಂದರು, ಆ ಸಮಯಕ್ಕೆ ನಮಗೆ ತರಕಾರಿ ಎಲ್ಲ ಕಟ್ ಮಾಡಿ ಮಸಾಲೆ ರುಬ್ಕೊಂಡು ಮಾಡೋಷ್ಟ್ರೊಳಗಡೆ ಟೈಮ್ ಹಿಡಿಯುತ್ತೆ. ಅದ್ರ ಬದಲಿಗೆ ಈ ಥರ ರಸ ಟೊಮೆಟೊ ಇದ್ದರೆ ಆರಾಮ್ಸಾಗಿ ನೀವು ದಿಢೀರ್ನಂತ ಹೇಳಿ ರಸಮ್ನ ಪ್ರಿಪೇರ್ ಮಾಡ್ಬೋದು. ಒಮ್ಮೆ ಟ್ರೈ ಮಾಡಿ. ಈಗ ಯಾರಾದ್ರು ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದರು, ಇನ್ನೇನಾದರೂ ಸಡನ್ನಾಗಿ ಬರ್ತಾರೆ, ಅಡುಗೆ ಮಾಡಬೇಕು, ಅವ್ರು ಊಟ ಮಾಡ್ಕೊಂಡು ಹೋಗಬೇಕು ಬೇಗನೆ ಅಂತ ಅಂದರೆ ಈ ರೀತಿ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೊಂದು ಅರ್ಧ ಸ್ಪೂನ್ ಅರಿಶಿನ ಹಾಕ್ಬಿಟ್ಟು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಂಡ್ಮೇಲೆ ಇವಾಗ ನೀವೇನು ರುಬ್ಕೊಂಡಿದ್ದೀರಲ್ಲ ಟೊಮೆಟೊ ಅದೆಲ್ಲ, ಸೊ ಅದನ್ನು ಇದಕ್ಕೆ ಸೇರಿಸ್ಕೊಳ್ಬೇಕಾಗತ್ತೆ. ಸೇರಿಸ್ಕೊಂಡು ಚೆನ್ನಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಸೊ ಇವಾಗ ಇವಾಗ ನಾವು ಬೇಯಿಸ್ಕೊಂಡಿರುವಂಥ ಟೊಮೆಟೊ ಬೇಯಿಸ್ಕೊಂಡಿದ್ದೀವಲ್ಲ, ಅದೇ ನೀರನ್ನ ನಾನು ಜಾರ್ಗೆ ಹಾಕ್ಕೊಂಡೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಜಾಸ್ತಿ ಗಟ್ಟಿ ಬೇಡ, ತೆಳ್ಳು ಬೇಡ, ಸ್ವಲ್ಪ ಮೀಡಿಯಮ್ ಆಗಿರಲಿ. ಸೊ ಅಷ್ಟು ನೀರು ಹಾಕಿ ನಿಮಗೆ ಸ್ವಲ್ಪ ಜಾ ನೋಡಿಕೊಂಡು ನೀರನ್ನ ಆಡ್ಬೆ ಮಾಡಬೇಕಾಗ್ತದೆ. ನಿಮ್ಗೆ ಗೊತ್ತಾಗುತ್ತೆ ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿಕೊಂಡು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ನಾನು ತೆಳ್ಳಗೆ ಬೇಕು ಅಂತ ಹೇಳಿ ಸ್ವಲ್ಪ ನೀರು ಜಾಸ್ತಿನೇ ಹಾಕಿದ್ದೀನಿ. ಹಾಕಿ ಅದು ಕುದೀತಾ ಕುದೀತಾ ಸ್ವಲ್ಪ ಕರೆಕ್ಟಾಗಿ ಪರ್ಫೆಕ್ಟ್ ಆಗುತ್ತೆ. ಸೊ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ, ದಪ್ಪ ಉಪ್ಪು, ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪನ್ನ ನೋಡಿಕೊಂಡು ಹಾಕಬೇಕಾಗತ್ತೆ. ನಾವು ಟೊಮೆಟೊ ಬೇಯಿಸುವಾಗಲೇ ಉಪ್ಪು ಹಾಕಿದ್ವಿ. ಸೊ ಇವಾಗ ನೋಡಿಕೊಂಡು ಉಪ್ಪಾಗಿ ಇಲ್ಲಿ ಉಪ್ಪಾಗಿ ಹೋಗ್ಬಿಟ್ರೆ ತಿನ್ನೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಸೊ ನೋಡ್ಕೊಂಡು ಉಪ್ಪು ಹಾಕಿ ಹಾಕಿದ್ಮೇಲೆ ಇದೊಂದು ಸ್ವಲ್ಪ ಕುದಿ ಬರಬೇಕು. ಸೊ ಫೈನಲಿ ಸಾಂಬಾರು ಕುದೀತಾ ಇದೆ, ನೋಡ್ತಾ ಇರ್ಬೋದು. ಪರ್ಫೆಕ್ಟಾಗಿ ನೊರೆ ಎಲ್ಲ ಕಮ್ಮಿ ಆದರೆ ಸೊ ಪರ್ಫೆಕ್ಟ್ ಸಾಂಬಾರು ರಸಮ್ ಸಾಂಬಾರು ರೆಡಿ ಆಯಿತು. ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ಅದು ಕುಡಿಯೋ ಹಂಗೆ ಕುಡಿಬಿಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಥರ ರಸಮ್ ಬಡಿಸ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಅದ್ರ ಜೊತೆ ನಾನು ಬೋಂಡನೂ ಸಹ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಇವಾಗ ನಾನು ಬೋಂಡ ಹಾಕೋದನ್ನು ಶೇರ್ ಮಾಡ್ತೇನೆ. ಸೊ ನೋಡಿದ್ರೆಲ್ಲ ರಸಮ್ನ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ ಬೋಂಡ ಮಾಡೋಣ. ಸೊ ಇವಾಗ ನಾನು ರಸಮ್ ಪ್ರಿಪೇರ್ ಮಾಡೋಷ್ಟ್ರೊಳಗಡೆ ಬೋಂಡ ಎಲ್ಲ ಕಲಸಿಟ್ಟಿದ್ನ ಅದು ಸಹ ಚೆನ್ನಾಗಿ ಎಲ್ಲ ಹೊಂದ್ಕೊಂಡಿದೆ. ಸೊ ಇವಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡೆ ಒಂದು ಕಡೆ ಎಣ್ಣೆನೂ ಸಹ ಇಟ್ಟಿದ್ದೀನಿ, ಎಣ್ಣೆನೂ ಕಾದಿದೆ. ಸೊ ಕಾದಿದೆ ಅಂತ ಹೇಳಿ ಒಂದು ಸ್ವಲ್ಪ ಹಾಕಿ ನೋಡಬೇಕು. ಅದು ಮೇಲ್ಗಡೆ ಬಂದರೆ ಅದು ಪರ್ಫೆಕ್ಟಾಗಿ ಕಾದಿದೆ ಅಂತ. ನೀವು ಕಾ ಎಣ್ಣೆ ಎಷ್ಟು ಚೆನ್ನಾಗಿ ಕಾದಿರುತ್ತೆ ಅಷ್ಟು ಚೆನ್ನಾಗಿ ಬೋಂಡ ಮೇಲಕ್ಕೆ ಬರುತ್ತೆ, ಇಲ್ಲಾಂದರೆ ಕೆಳಗಡೆ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಸೊ ಆದಷ್ಟು ನೀವು ಎಣ್ಣೆನ ಚೆನ್ನಾಗಿ ಕಾಯಿಸ್ಬೇಕು. ಸೊ ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ಬಿಡ್ತಾಯಿದ್ದೀನಿ. ಇದಕ್ಕೆ ನಾನು ಯಾವುದೇ ಥರದ ಹಿಂಗಾಗಿರ್ಬೋದು, ನಮ್ಮ ಮನೆಯಲ್ಲಿ ಸಾರಿ ಹಿಂಗೆ ಅಂತೀನಿ, ಸೋಡಾ ನಾನು ಜಾಸ್ತಿ ಬಳಸಲ್ಲ. ಸೋಡಾ ನಾನು ಹಾಕೋದೇ ಇಲ್ಲ ಅಂದ್ಕೊಳ್ಳಿ, ಸಮ್ ಟೈಮ್ ಯಾವಾಗಲಾದರೂ ಅಷ್ಟೇ. ಬಟ್ ನಾನು ಇವತ್ತು ತೋರಿಸಿರೋ ಬೋಂಡದಲ್ಲಿ ಒಂದು ಸ್ವಲ್ಪನೇ ನಾನು ಸೋಡಾ ಹಾಕಿಲ್ಲ. ಎಷ್ಟು ಗರಂ ಗರಮ್ಮಾಗಿ ದಪ್ಪದಾಗೆ ಬರುತ್ತೆ, ತುಂಬ ಚೆನ್ನಾಗಾಗುತ್ತೆ. ಅಕ್ಕಿ ಹಸಿಟ್ಟು ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಗರಂ ಗರಂ ಅನ್ನುತ್ತೆ. ಸೊ ಇವಾಗ ನಮಗೆ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ಹಿಂಗೆ ಹಾಕ್ಬಿಟ್ರೆ ಚೆನ್ನಾಗಿ ಆಗುತ್ತೆ. ಇವಾಗ ನೀವು ಒಂದೆರಡು ನಿಮಿಷ ಹಾಗೆ ಬಿಟ್ಟು ಸೊ ಉಲ್ಟಾ ಮಾಡ್ತಾಯಿರಿ. ಸ್ವಲ್ಪ ಫುಲ್ಲು ಮರೂನ್ ಆಗಬೇಕು, ವೈಟ್ ವೈಟ್ ಏನಿದೆ ಅದೆಲ್ಲ ಮರೂನ್ ಆಗಬೇಕು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ನೀವು ಬೋಂಡನೇ ಬೇಯಿಸಬೇಕು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಅದು ಬೇಗ ಕಲರ್ ಚೇಂಜ್ ಆಗಿಬಿಟ್ರೆ ಒಳಗಡೆ ಬೆಂದಿರಲ್ಲ. ಸ್ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೊಂಡ್ರೆ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ, ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನಿಮಗೆ ವಿಡಿಯೋ ನೋಡ್ತಿದ್ದಾಗಲೇ ಗೊತ್ತಾಗಿರುತ್ತೆ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ that ಎಲ್ಲ ವಿಡಿಯೋಸು ನೋಡಬಹುದು. ಸೊ ಈಗ ಫೈನಲಿ ಬೋಂಡ ಚೆನ್ನಾಗಿ ಕಲರ್ಫುಲ್ಲಾಗಿ ಆಗಿದೆ. ಸೊ ಫುಲ್ಲು ಚೆನ್ನಾಗಿ ಬೆಂದಿದೆ. ಸೊ ಇವಾಗ ನಾನು ಜಾಲರಿಯಿಂದ ಎತ್ತಾಕ್ತಾಯಿದ್ದೀನಿ.
ಸೊ ಬೋಂಡ ರೆಡಿ ಆಯಿತು. ಸೊ ಮಂಗಳವಾರದ ದಿನದ ನಮ್ಮನೆ ಡಿನ್ನರ್ ಬಂದು ರಸ ಮತ್ತು ಬೋಂಡ ರೆಡಿ ಆಯಿತು. ಸೊ ಬಾಕಿದೆಲ್ಲ ಬೋಂಡನ ಹಾಕ್ಕೊಂಡ್ಬಿಡ್ತೇನೆ. ಆಮೇಲೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಸೊ ನಾನು ನಿಮಗೆ ಹೇಳ್ದೆ ಅಪ್ಪ ಅಮ್ಮನ ಕರೆದಿದ್ದೆ ಅಂತ. ಸೊ ಅಪ್ಪ ಅಮ್ಮ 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 ಬಂದಿಲ್ಲ, ಅಪ್ಪ ಬಂದಿದ್ದಾರೆ. ಸೊ ಪೂಜೆ ಎಲ್ಲ ಮಾಡಿದ್ರಲ್ಲ, ಇನ್ನೇನು ಬಾಗಿಲು ಹಾಕೋದು ಅಂತ ಹೇಳಿ ಅಮ್ಮ ಬಂದಿಲ್ಲ, ಅಪ್ಪ ಬಂದಿದ್ದಾರೆ. ಅಮ್ಮ ಅಪ್ಪನ ಕೈಲೇ ಪಾರ್ಸೆಲ್ ಕೊಟ್ಟು ಕಳಿಸ್ತೀನಿ. ಓಕೆ, ಪರವಾಗಿಲ್ಲ. ಸೊ ಇವಾಗ ಅಷ್ಟೇ, ನಾನು ಎಲ್ಲ ಊಟ ಎಲ್ಲ ಆಯಿತು, ಅಮ್ಮಗೆಲ್ಲ ಪಾರ್ಸೆಲ್ ಕೊಟ್ಟು ಕಳಿಸ್ದೆ. ಸೊ ಈಗಷ್ಟೇ ನಾನು ಊಟಕ್ಕೆ ಕೂತ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ರಸಮ್ ಮಾತ್ರ, ಟೇಸ್ಟ್ ಮಾಡಿದೆ, ಸೂಪರಾಗಿದೆ. ಸೊ ನನ್ನ ಮಗ ಅಲ್ಲಿ ಚೇಷ್ಟೆ ಮಾಡ್ತಾಯಿದ್ದಾನೆ, ಬೋಂಡ ಕೊಡು ಅಂತ ಹೇಳ್ಕೊತಾ ಇದ್ದಾನೆ. ತಿನ್ನಲ್ಲ, ಏನಂದರೆ ತಿಂತಾನೆ, ತುಂಬ ಕೆಳಗಡೆ ಎಲ್ಲ ಹಾಕೋದು ಮಾಡೋದು ಈ ರೀತಿ ಎಲ್ಲ ಮಾಡ್ತಾನೆ. ಸೊ ನೋಡಿ ತೋರಿಸ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿ ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿತ್ತು, ರುಚಿಯಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಸೊ ನಾನು ಮಾಡಿದ್ದು ನಾನೇ ಹೊಗಳೋದು ಚೆನ್ನಾಗಿರಲ್ಲ, ನೀವು ಮನೆಯಲ್ಲಿ ಟ್ರೈ ಮಾಡಿ ನನಗೂ ತಿಳಿಸಿ ಹೇಗೆ ಬಂತು ಅಂತ. ನನಗೆ ಈ ಥರ ಕಮೆಂಟಲ್ಲಿ ತಿಳಿಸಿದರೆ ನಾನು ಇದೇ ಥರ ಟ್ರೈ ಮಾಡಿ ನಿಮ್ಮ ಜೊತೆನೇ ಶೇರ್ ಮಾಡ್ಬೋದಲ್ವಾ. ಸೊ ನೀವೇನು ಕಮೆಂಟಲ್ಲಿ ತಿಳಿಸಲ್ಲ, ನಂಗೆ ಅದೇ ಒಂದು ಬೇಜಾರು. ಆದಷ್ಟು ತಿಳಿಸಿ, ಓಕೆನಾ? ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ನಾನು ಊಟ ಮಾಡ್ತಾ ಮಾಡ್ತಾ ನನ್ನ ಮಗಳು ಅದು ಇದು ಕ್ವಶನ್ಗಳು ಕೇಳ್ತಾ ಇದ್ಲು, ಅದಕ್ಕೆಲ್ಲ ಆನ್ಸರ್ ಮಾಡ್ತಾಯಿದ್ದೆ. ಇದಕ್ಕೆ ಉಪ್ಪು ಉಪ್ಪು ಹಾಕಿದ್ದ, ಮೆಣಸಿನ್ಕಾಯಿ ಹಾಕಿದ್ದ, ಅದು ಇದು ಕತೆ ರಾಗ ಎಲ್ಲ ನನಗೆ ಆನ್ಸರ್ ಮಾಡಲೇಬೇಕು. ನನ್ನ ಮಗಳು ಅದು ಇದು ಕೇಳ್ತಾನೆ ಇರ್ತಾಳೆ, ನಾನು ಅದಕ್ಕೆ ರಿಪ್ಲೈ ಮಾಡಲೇಬೇಕು. ರಿಪ್ಲೈ ಮಾಡಲಿಲ್ಲ ಅಂದರೆ ತಲೆ ತಿಂತಾನೆ ಇರ್ತಾಳೆ. ಸೊ ನನಗೆ ಟಿ ವಿ ನೋಡೋದಕ್ಕೂ ಬಿಡಲ್ಲ ನೋಡಿ, ಊಟ ಮಾಡೋದಕ್ಕೂ ಬಿಡಲ್ಲ. ಅವಳು ಹೇಳಿದ್ದಕ್ಕೆ ನಾನು ಕತ್ನ ಅಲ್ಲಾಡಿಸ್ತಾ ಹೋಗಬೇಕು. ಸೊ ಓಕೆ, ಫೈನಲಿ ನಮ್ಮ ಮನೆ ಡಿನ್ನರ್ ಇವತ್ತು ಮುಗೀತಾ ಬಂತು. ಸೊ ನಿಮ್ಮೆಲ್ಲರದು ಊಟ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you, good night, take care, bye bye.